ಉಳಿದವರು, ಮಹಿಳೆಯರು, ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಋಣಮುಕ್ತ, ಪಶುಭಾಗ್ಯ, ಆರೋಗ್ಯ ಸಿರಿ, ವಿದ್ಯಾಸಿರಿ ಮುಂತಾದ ಜನಪರ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುವುದರ ಮೂಲಕ ಜನಮನ್ನಣೆ ಗಳಿಸಿ ಸಾಮಾಜಿಕ ನ್ಯಾಯದ ಪರಿಪಾಲಕರಾಗಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರಿಗೆ ಅಧ್ಯಕ್ಷರಾಗಿ ಮೊದಲಿಗೆ ತಮಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ತಮ್ಮ ಮುಂದೆ. ಸುಂದರ ಕಾರ್ಯಕ್ರಮಕ್ಕೆ ಇಂದು ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಿರುವ ಕೆಆರ್ ಕ್ಷೇತ್ರದ ಶಾಸಕರಾದ ಶ್ರೀಯುತ ಸೋಮಶೇಖರ್ ಅವರೇ ಹಾಗೂ ನಮ್ಮ ಅರಣ್ಯ ಇಲಾಖೆ ಸಚಿವ ಮೆಚ್ಚಿನ ಶ್ರೀಯುತ ಡಾಕ್ಟರ್ HC ಮಹದೇವಪ್ಪನವರೇ ಹಾಗೂ ನಮ್ಮ ಪಕ್ಕದ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮೆಲ್ಲರ ಆತ್ಮೀಯರಾದ ಶ್ರೀಯುತ UT Khader ಅವರೇ ಮತ್ತು ಸಂದೇಶ್ ನಾಗರಾಜ್ ಅವರು MLC ಅವರು ಹಾಗೂ ಒಂದು ಮೃಗಾಲಯವನ್ನೇ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ ಸರ್. ಅದೇ ರೀತಿ ಬನ್ನೇರುಘಟ್ಟ ಮೃಗಾಲಯವೂ ಕೂಡ ನಾವು ಗುಲ್ಬರ್ಗಾದು ಮಿನಿ ಝೂ ಇದೆ ಸರ್, ಅದನ್ನು ಕೂಡ 125 ಲಕ್ಷ ರೂಪಾಯಿನ ಖರ್ಚಿನಲ್ಲಿ ಅದನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ ಸರ್. ಅದರ ಜೊತೆಗೆ ನಾವು ಬಹಳಷ್ಟು ಕಾರ್ಯಕ್ರಮಗಳ ನಮಗೆ 8 ಮೃಗಾಲಯಗಳು ಈ ಒಂದು ಪ್ರಾಧಿಕಾರದ ಕೆಳಗಡೆ ಬರ್ತಾ ಇದೆ ಸರ್. ಸರ್, ಒಂದು ಇವಾಗ ನಾವು ಬಳ್ಳಾರಿ ಬಳಿಯ ಹೊಸಪೇಟೆಯಲ್ಲಿ ನಾವು ಈ ಒಂದು ಮೃಗಾಲಯವನ್ನು ನಾವು ಹಂಪಿಯ ಸರ್, ಹಂಪಿ ಬಳಿಯ ನಿರ್ಮಿಸ್ತಿರುವ ಸರ್, ಓಕೆ ಸರ್. ಸೊ ನಾವು ಬಳ್ಳಾರಿಯ ಕಿರು ಮೃಗಾಲಯ ಪ್ರಕಾರದ ಅಡಿಯಲ್ಲಿ ಹೊಸಪೇಟೆ ತಾಲೂಕು ಕಮಲಾಪುರ ಬಳಿಯಿರುವ ಬಿಳಿಕಲ್ಲು ಅರಣ್ಯ ಪ್ರದೇಶದಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ಅಟಲ್ ಬಿಹಾರಿ ವಾಜಪೇಯಿ ಜುವಾಲಜಿಕಲ್ ಪಾರ್ಕಿಗೆ ಸ್ಥಳಾಂತರಗೊಳಿಸುವ ಸಂಬಂಧ ಅಭಿವೃದ್ಧಿ ಕಾರ್ಯವು ತೀವ್ರ ಪ್ರಗತಿಯಲ್ಲಿದ್ದು, ಈ ಮೃಗಾಲಯವನ್ನು ನವೆಂಬರ್ನಲ್ಲಿ ನಡೆಯುವ ಹಂಪಿ ಉತ್ಸವದ ಸಮಯದಲ್ಲಿ ತಮ್ಮ ಘನ ಅಮೃತ ಹಸ್ತದಿಂದ ಲೋಕಾರ್ಪಣೆ ಮಾಡಲು ಎಲ್ಲ ಪ್ರಯತ್ನಗಳನ್ನು ನಡೆಸುತ್ತಿದ್ದೇವೆ. Mysore ಇನ ಚಾಮರಾಜೇಂದ್ರ ಮೃಗಾಲಯ ಹಾಗೂ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶ ನೀಡುವುದರ ಜೊತೆಗೆ ಊಟದ ವ್ಯವಸ್ಥೆಯನ್ನು ಮಾಡಲು ಈಗ ಪ್ರಾರಂಭಿಸುತ್ತಿದ್ದೇವೆ. ಹಾಗೂ ಅವರಲ್ಲಿ ವನ್ಯಜೀವಿ, ಪರಿಸರ, ಜೀವಿಶಾಸ್ತ್ರ ವಿಷಯಗಳಲ್ಲಿ ಜಾಗೃತಿ ಮೂಡಿಸಿ ಮಕ್ಕಳಲ್ಲಿ ಸಾಮಾಜಿಕ ಅರಿವು ಮೂಡಿಸಲು ಉದ್ದೇಶಿಸಲಾಗಿದೆ. ಜೊತೆಗೆ Mysore ಮೃಗಾಲಯಕ್ಕೆ ಮಂಗಳವಾರ ರಜಾ ದಿನ, ಆ ದಿನ ನಾವು ಅಂಗವಿಕಲ ಚೇತನರಿಗೆ ಉಚಿತ ಪ್ರವೇಶ ನೀಡಿ ಅವರನ್ನು ಬ್ಯಾಟರಿ.